Hi guys, welcome back to our YouTube channel. ಇವತ್ತು ನಾವು ಅರಸೀಕೆರೆಗೆ ಹೋಗಿದ್ದೀವಿ. ಅಲ್ಲಿ ಏನಪ್ಪ ಫಂಕ್ಷನ್ ಅಂತ ಹೇಳಿದ್ರೆ, ಅಲ್ಲಿ ಗಣಪತಿ ವಿಸರ್ಜನಾ ಕಾರ್ಯಕ್ರಮವನ್ನು ಮಾಡ್ತವ್ರೆ. ಸೊ ಅದಕ್ಕೋಸ್ಕರ ನಮ್ಮ ಫ್ಯಾಮಿಲಿ ಎಲ್ಲ ರೆಡಿಯಾಗಿ ಆಟೋದಲ್ಲಿ ಹೋಗ್ತಿದ್ದೀವಿ. ಸೊ ಇಲ್ಲಿ ತುಂಬ ಪೊಲೀಸ್ ಸೆಕ್ಯೂರಿಟಿ ಎಲ್ಲ ಮಾಡಿದ್ದಾರೆ. ಇಲ್ಲಿ ಲೈಟಿಂಗ್ಸು ಸೇಮ್ ಹಾಸನದಲ್ಲಿ ಹಾಸನಾಂಬ ದೇವಸ್ಥಾನ ಓಪನ್ ಆದಾಗ ಯಾವ ರೀತಿ ಎಲ್ಲ ಡೆಕೋರೇಷನ್ ಮಾಡಿರ್ತಾರೆ, ಸೇಮ್ ಅದೇ ಥರ ಮಾಡಿದ್ರು. ತುಂಬ ಚೆನ್ನಾಗಿತ್ತು. ಅಂತೂ ಇಂತೂ ಆಟೋದಲ್ಲಿ ಹೋಗ್ಬಿಟ್ಟು ಗಣಪತಿ ಬಿಡೋ ಜಾಗಕ್ಕೆ ಬಂದ್ವಿ. ಅಲ್ಲಿ ಅಲ್ಲಿ ತುಂಬ ಜನ ಕಾಯ್ತಾ ಇದ್ರು ಫ್ರೆಂಡ್ಸ್. ನೋಡಿ ಎಷ್ಟೊಂದು ಜನ ಕಾಯ್ತಾ ಇದ್ದಾರೆ. ತುಂಬ ಚಳಿ ಬೇರೆ ಇತ್ತು, ಆದರೂ ಇಷ್ಟೊಂದು ಜನ ಬಂದು ಕಾಯ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಅರಸೀಕೆರೆಯಲ್ಲಿ ಶಾಸಕರಾದಂಥ ಶಿವಲಿಂಗೇಗೌಡ ಅವರು ಇವಾಗ ಬರ್ತಾರೆ ಆವಾಗ ಬರ್ತಾರೆ ಅಂತ ಟಿ ವಿ ನೈನ್ ನ್ಯೂಸ್ ಥರ ಹೇಳ್ತಾನೇ ಇದ್ದರು. ಜನ ಎಲ್ಲ ಶಾಸಕರನ್ನ ಕಾಯ್ತಾ ಇದ್ರು. ಅಂತೂ ಕೊನೆಗೆ ಬಂದೇ ಬಿಟ್ಟರು. ನೋಡಿದ್ರಲ್ಲ ಫ್ರೆಂಡ್ಸ್, ಒಂದು ಗಂಟೆ ಕಾಲ ಪಟಾಕಿಯನ್ನು ಹೊಡೆದ್ರು. ಸೊ ಅಂತೂ ಇಂತೂ ಗಣಪತಿ ಬಿಡೋ ಟೈಮ್ ಬಂದೇ ಬಿಡ್ತು. ಗಣಪತಿ ವಿಸರ್ಜನೆ ತುಂಬ ಚೆನ್ನಾಗಾಯಿತು. ತುಂಬ ಜನ ಬಂದು ಸೇರಿದ್ರು. ಸೊ ಕ್ರೈನಲ್ಲಿ ಗಣಪತಿನ ಕೆರೆ ಒಳಗಡೆ ಇಳಿಸ್ತಾಯಿದ್ರು. ಸೊ ಎಲ್ಲ ಗಣಪತಿಗೆ ಬಾಯ್ ಮಾಡ್ತಾಯಿದ್ರು. ಸೊ ನಮಗೂ ನಮ್ಮ ವೀಡಿಯೋಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಪ್ಲೀಸ್ ಸಪೋರ್ಟ್ ಮಾಡಿ ಎಲ್ಲರೂ.